ಎಲ್ಲರಿಗೂ ನಮಸ್ಕಾರಗಳು. ಒಂದು ಬೀಳ್ಕೊಡುಗೆಯ ಭಾಷಣ ಏಯ್ತ್ ನೈನ್ತ್ ಟೆಂತ್ ಸ್ಟೂಡೆಂಟ್ಸಿಗೆ ಒಂದು ಬೀಳ್ಕೊಡುಗೆ ಸಮಾರಂಭ ಇಟ್ಟುಕೊಂಡಿರ್ತಾರೆ. ಆ ಸಮಯದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹೇಳಲು ಮುಂದೆ ಬರುತ್ತಾರೆ. ಆಗ ನಾವು ಯಾವ ರೀತಿ ಮಾತಾಡಬೇಕು ಅನ್ನುವುದನ್ನು ಇಲ್ಲಿ ಒಂದು ಭಾಷಣ ಮೂಲಕ ನಾನು ಬರೆದಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಗುರುಗಳಿಗೆ ಫಸ್ಟು ಮೊದಲನೇದಾಗಿ ಎಲ್ಲ ನಮ್ಮ ಗುರುಗಳಿಗೆ ಒಂದು ನಮಸ್ಕಾರಗಳನ್ನು ಹೇಳಿ ಆಗ ನಮ್ಮ ಭಾಷಣವನ್ನು ಸ್ಟಾರ್ಟ್ ಮಾಡಬೇಕು. ಗೌರವಾನ್ವಿತ ಪ್ರಾಂಶುಪಾಲರೇ, ಶಿಕ್ಷಕರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ ಹಾಗೂ ನನ್ನ ಗೆಳೆಯರೇ, ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಗೌರವಾನ್ವಿತ ಪ್ರಾಂಶುಪಾಲರೇ, ಶಿಕ್ಷಕರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ ಹಾಗೂ ನನ್ನ ಗೆಳೆಯರೇ, ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ನನ್ನ ಹೆಸರು ರೂಪ. ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ. ಇಂದು ನಾನು ಬಹಳಷ್ಟು ಭಾವುಕನಾಗಿದ್ದೇನೆ. ನಾನು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಲು ಬಯಸುತ್ತೇನೆ. ನೀವು ಇಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ನೀವು ಯಾವ ತರಗತಿಯಲ್ಲಿ ಓದುತ್ತಿದ್ದೀರಿ ಎಂದು ಹೇಳಿ. ನನ್ನ ಹೆಸರು ಪ್ರೀತಿ, ನನ್ನ ಹೆಸರು ಸುಧಾ, ಈ ರೀತಿಯಾಗಿ ನಿಮ್ಮ ಹೆಸರು ಹೇಳಿ ನೀವು ಯಾವ ತರಗತಿಯಲ್ಲಿ ಓದುತ್ತಿದ್ದೀರಿ ಇಂದು. ಆ ನಂತರ ನಿಮ್ಮ ಮುಂದಿನ ಅನಿಸಿಕೆಗಳನ್ನು ಹೇಳುತ್ತಾ ಹೋಗಿ. ಇಂದು ನಾನು ಬಹಳಷ್ಟು ಭಾವುಕನಾಗಿದ್ದೇನೆ. ನಾನು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಲು ಬಯಸುತ್ತೇನೆ. ಪೂಜ್ಯ ಗುರುಗಳಿಗೆ ನನ್ನ ಕೋಟಿ ನಮಸ್ಕಾರಗಳು. ಗುರುಗಳೇ, ಒಂದು ಕ್ಷಣ ನಿಮ್ಮೆಲ್ಲರನ್ನು ನೋಡಿ ನನ್ನ ಕಣ್ಣಲ್ಲಿ ನೀರು ಬಂತು. ಗುರುಗಳೇ, ಒಂದು ಕ್ಷಣ ನಿಮ್ಮೆಲ್ಲರನ್ನು ನೋಡಿ ನನ್ನ ಕಣ್ಣಲ್ಲಿ ನೀರು ಬಂತು ಎಂದು ಪೂಜ್ಯ ಗುರುಗಳಿಗೆ ನಾವು ಹೇಳುತ್ತಾ ಭಾಷಣವನ್ನು ಪ್ರಾರಂಭಿಸಬಹುದು. ಹಾಗೂ ನಿಮ್ಮನ್ನು ಬಿಟ್ಟು ಹೋಗುವ ನೋವು ನಮ್ಮನ್ನು ಸದಾ ಕಾಡುತ್ತಿದೆ. ನಾವು ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀವಿ, ಆದ್ದರಿಂದ ಇವತ್ತು ನಮಗೆ ನೋವು ಕಾಡ್ತಾ ಇದೆ. ಇದು ನೀವು ನಿಮ್ಮದೇ ಆದ ಒಂದು ಮಾತಿನಲ್ಲಿ ಹೇಳ್ತಾ ಹೋದರೆ ಈ ಭಾಷಣ ತುಂಬ ಚೆನ್ನಾಗಿ ಬರತ್ತೆ. ನಮ್ಮ ಶಿಕ್ಷಕರು ನಮಗೆ ದೇವರ ಕೊಟ್ಟ ಅದ್ಭುತ ಕೊಡುಗೆ. ನಮ್ಮ ಶಿಕ್ಷಕರು ನಮಗೆ ದೇವರ ಕೊಟ್ಟ ಅದ್ಭುತ ಕೊಡುಗೆ. ನಮ್ಮನ್ನು ಸದಾ ಅವರ ಮಕ್ಕಳಂತೆ ಮುದ್ದಿಸಿದ್ದಾರೆ. ನಮಗೆ ಸದಾ ಒಳ್ಳೆಯದೇ ಹೇಳಿದ್ದಾರೆ. ನಮ್ಮ ಶಿಕ್ಷಕರು ನಮಗೆ ಸ್ಫೂರ್ತಿ. ಅವರು ನಮ್ಮ ತಂದೆ ತಾಯಿ ಇದ್ದಂತೆ. ಮತ್ತು ನಮ್ಮ ಸ್ನೇಹಿತರು ನಮಗೆ ತುಂಬ ಇಷ್ಟ. ಅವರು ಮಾತು, ನಗು, ಅಳು ಎಲ್ಲ ಇಂದು ನಾವು ಬಿಟ್ಟು ಹೋಗ್ತಾ ಇದ್ದೀವಿ. ಆದ್ದರಿಂದ ಈ ದಿನ ನಮಗೆ ತುಂಬ ದುಃಖದ ದಿನವಾಗಿದೆ. ಇಲ್ಲಿ ನೋಡ್ಬೋದು ನಾವು ನಮ್ಮ ಶಿಕ್ಷಕರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಬೋದು. ಶಿಕ್ಷಕರೆಂದರೆ ತುಂಬ ಪ್ರೀತಿ. ಶಿಕ್ಷಕರು ಮಕ್ಕಳನ್ನು ಮುದ್ದಿಸುತ್ತಾರೆ, ಶಿಕ್ಷಿಸುತ್ತಾರೆ. ಏಕೆಂದರೆ ಅವರು ನಮಗೆ ಪಾಠ ಕಲಿಸುತ್ತಾರೆ. ನಮ್ಮನ್ನು ಒಳ್ಳೆಯ ವಿದ್ಯಾರ್ಥಿಗಳನ್ನಾಗಿ ಮಾಡುವ ಉದ್ದೇಶ ಒಂದೇ ಅವರಿಗಿರತ್ತೆ. ಆದ್ದರಿಂದ ನನ್ನ ಎಲ್ಲ ಶಿಕ್ಷಕರಿಗೂ ನನ್ನ ಕೋಟಿ ಕೋಟಿ ನಮನಗಳನ್ನು ತಿಳಿಸುತ್ತೇನೆ ಎಂದು ಈ ರೀತಿಯಾಗಿ ನಾವು ಭಾಷಣ ಮಾಡಬೇಕು. ಗುರುಗಳ ಬಗ್ಗೆ ನನ್ನ ಅನಿಸಿಕೆ ಏನು? ನಿನಗೆ ಯಾವ ಗುರುಗಳಂದರೆ ತುಂಬ ಇಷ್ಟ? ಎಲ್ಲ ಗುರುಗಳನ್ನು ಇಷ್ಟಪಡಬೇಕು. ಎಲ್ಲರೂ ನಮಗೆ ವಿದ್ಯಾಬುದ್ಧಿಯನ್ನೇ ಕೊಟ್ಟಿರುತ್ತಾರೆ ಎಂದು ನಾನು ಇಲ್ಲಿ ಹೇಳಲು ಇಷ್ಟಪಡುತ್ತೇನೆ. ಅದೇ ರೀತಿಯಾಗಿ ಶಿಕ್ಷಕರ ಬಗ್ಗೆ ಹೇಳಬೇಕಂದ್ರೆ ನನಗೆ ನನ್ನ ಶಿಕ್ಷಕರಂದರೆ ನನಗೆ ತುಂಬ ಇಷ್ಟ. ಏಕೆಂದರೆ ನಾನು ಚಿಕ್ಕ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಇದೇ ಶಾಲೆಯಲ್ಲಿ ಓದಿದ್ದೇನೆ. ನಾನು ಒಂದನೇ ತರಗತಿ ಬಂದಾಗ ನನಗೆ ಚೆನ್ನಾಗಿ ಓದಲು ಬರೆಯಲು ಏನೂ ಬರ್ತಿರಲಿಲ್ಲ. ಆದರೆ ಇವತ್ತು ನಾನು ಇಷ್ಟೊಂದು ಚೆನ್ನಾಗಿ ಮಾತನಾಡ್ತಾ ಇದ್ದೀನಂದರೆ ಅದಕ್ಕೆ ಮುಖ್ಯ ಕಾರಣ ನನ್ನ ಗುರುಗಳು ಅಂತ ಹೇಳಬೇಕು ನೀವು. ಆಗ ಅಲ್ಲಿದ್ದಂಥ ಎಲ್ಲ ಗುರುಗಳಿಗೂ ತುಂಬ ಖುಷಿ ಆಗತ್ತೆ. ಅದೇ ರೀತಿ ನಿಮ್ಮ ಸ್ನೇಹಿತರ ಬಗ್ಗೆ ಹೇಳಬೇಕಂದ್ರೆ ನನಗೆ ನನ್ನ ಸ್ನೇಹಿತರಂದರೆ ತುಂಬ ಇಷ್ಟ. ಏಕೆಂದರೆ ನಾನು ಪ್ರತಿದಿನ ಅವ್ರ ಜೊತೆಯೇ ಪಾಠ ಕಲಿಯುತ್ತೇನೆ, ಅವ್ರ ಜೊತೆಯೇ ಆಟ ಆಡುತ್ತೇನೆ, ಅವ್ರ ಜೊತೆಯೇ ಊಟ ಮಾಡುತ್ತೇನೆ. ಆದ್ದರಿಂದ ಈ ನನ್ನ ಸ್ನೇಹಿತರು ನನಗೆ ತುಂಬ ಇಷ್ಟ. ನಾನು ಪ್ರತಿದಿನ ನನ್ನ ಸ್ನೇಹಿತರು ಹಾಗೂ ನನ್ನ ಶಿಕ್ಷಕರನ್ನು ನೆನಪು ಮಾಡಿಕೊಳ್ಳುತ್ತೇನೆ. ಇಂದು ನಾನು ತುಂಬ ನೋವಿನಲ್ಲಿದ್ದೇನೆ, ಏಕೆಂದರೆ ಈ ಶಾಲೆ ನನಗೆ ಇಂದು ಕೊನೆಯ ದಿನ ಎಂದು ನನಗೆ ಅದನ್ನು ಕಲ್ಪನೆ ಕೂಡ ಮಾಡಿಕೊಳ್ಳಲು ಆಗ್ತಾಯಿಲ್ಲ. ಅಷ್ಟೇ ಅಲ್ಲದೆ ನಾನು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕಾಗಿ ನಾನು ಈ ಸ್ಕೂಲು ಬಿಟ್ಟು ಹೋಗಲೇಬೇಕು ಅನ್ನೋ ಒಂದು ಖುಷಿ ಕೂಡ ಇದೆ. ನಾನು ಮುಂದೆ ಓದಿ ದೊಡ್ಡ ವ್ಯಕ್ತಿಯಾಗಿ ಮತ್ತೆ ಈ ಶಾಲೆಗೆ ಬಂದು ನಿಮ್ಮ ಎಲ್ಲರನ್ನೂ ಪ್ರೀತಿಯಿಂದ ಮಾತನಾಡಿಸುತ್ತೇನೆ ಎಂದು ಹೇಳುತ್ತಾ ನನ್ನ ಈ ಚಿಕ್ಕ ಭಾಷಣ ಮುಗಿಸುತ್ತೇನೆ. ನಿಮಗೂ ಕೂಡ ಈ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾಗಿ ಎಲ್ಲ ಮಾತುಗಳನ್ನು ನೀವು ಶಿಕ್ಷಕರ ಬಗ್ಗೆ ಹಾಗೂ ನಿಮ್ಮ ಸ್ನೇಹಿತರ ಬಗ್ಗೆ ಹೇಳಿ ಭಾಷಣ ಮಾಡಿದಾಗ ಆ ಭಾಷಣ ತುಂಬ ಚೆನ್ನಾಗಿರತ್ತೆ. ಈ ಬೀಳ್ಕೊಡುಗೆ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.